Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
ಹೊಸ ವರ್ಷದಂದು ಸ್ಯಾಂಡಲ್ವುಡ್ಗೆ ಶಾಕ್ ನೀಡಿದ್ದರು IT ಅಧಿಕಾರಿಗಳು. ಚಂದನವನದ ಖ್ಯಾತ ಸ್ಟಾರ್ ನಟರ ಮನೆಗೆ ಹಾಗೂ ನಿರ್ಮಾಪಕರ ಮನೆಗಳಿಗೆ IT ಅಧಿಕಾರಿಗಳು ದಾಳಿ ನಡೆಸಿದರು. ಅದರಂತೆ ಕೆಜಿಎಫ್ನ ಭರ್ಜರಿ ಗೆಲುವಿನ ಸಂಭ್ರಮದಲ್ಲಿದ್ದ yash ಹಾಗೂ radhika pandith ಅವರ ಮನೆಗೆ IT ಅಧಿಕಾರಿಗಳು ದಾಳಿ ನಡೆಸಿದ್ರು. ಈ ಸಂದರ್ಭದಲ್ಲಿ IT ಅಧಿಕಾರಿಗಳು radhika pandith ಅವರಿಗೆ ಕೇಳಿದ ಪ್ರಶ್ನೆಗೆ ಏನಂತ ಉತ್ತರ ಕೊಟ್ಟಿದ್ದಾರೆ ಅಂತ ಮಿಸ್ ಮಾಡದೆ ಮುಂದೆ ನೋಡಿ. ಬೆಳಗಿನ ಜಾವ ಏಕಕಾಲದಲ್ಲಿ ಸ್ಟಾರ್ ನಟರ ಮನೆಗಳಿಗೆ ದಾಳಿ ನಡೆಸಿದ್ದ IT ಅಧಿಕಾರಿಗಳು ಎಲ್ಲಾ ಲೆಕ್ಕಪತ್ರಗಳನ್ನು ಪರಿಶೀಲನೆ ನಡೆಸಿದ್ದಾರೆ. ಆದರೆ yash ಅವರ ಮನೆಯಲ್ಲಿ ಅತಿ ಹೆಚ್ಚು ಸಮಯವನ್ನ ಕಳೆದಿದ್ದಾರೆ IT ಅಧಿಕಾರಿಗಳು. yash ಹಾಗೂ radhika pandith ಅವರ ಮದುವೆಗೆ ಹಾಗೂ ರಾಧಿಕಾ ಅವರ ಸೀಮಂತಕ್ಕೆ ಬಂದಿದ್ದ ಉಡುಗೊರೆಗಳನ್ನ ಸಹ ಪರಿಶೀಲಿಸಿದ್ದಾರೆ. ಇನ್ನು ಈ ಬಗ್ಗೆ ರಾಧಿಕಾಗೆ ಪ್ರಶ್ನೆ ಮಾಡಿದ್ದ ಅಧಿಕಾರಿಗಳಿಗೆ ರಾಧಿಕಾ ಖಡಕ್ಕಾಗಿಯೇ ಉತ್ತರಿಸಿದ್ದಾರೆ. ನಾನು ಬಾಣಂತನಕ್ಕೆ ತಾಯಿ ಮನೆಗೆ ಬಂದಿದ್ದೇನೆ. ಡಾಕ್ಟರ್ ನಂಗೆ ರೆಸ್ಟ್ ಮಾಡಲು ಹೇಳಿದ್ದಾರೆ. ನಾನು ಏನು ಕೂಡ ಹೇಳುವುದಿಲ್ಲ. ನಿಮ್ಮ ಪ್ರಶ್ನೆಗೆ ನಾನು ಉತ್ತರಿಸಲ್ಲ. ಆಸ್ತಿಯ ವಿವರ ಅಥವಾ ಇನ್ನಿತರ ವಿವರಗಳನ್ನ ನಾನು ನೀಡಲ್ಲ ಅಂತ ಧೈರ್ಯದಿಂದಲೇ ಉತ್ತರಿಸಿದ್ದಾರಂತೆ radhika pandith. ತದನಂತರ ಅಧಿಕಾರಿಗಳು ರಾಧಿಕಾ ಅವರ ಆರೋಗ್ಯದ ದೃಷ್ಟಿಯಿಂದ ಅವರಿಗೆ ಯಾವ ಪ್ರಶ್ನೆಯನ್ನ ಕೂಡ ಕೇಳದೆ ರಾಧಿಕಾ ಅವರ ತಂದೆಯನ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ IT ಅಧಿಕಾರಿಗಳು. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.